Mudare foundation Spandana friends registered Ashoknagar ಇದರ ವತಿಯಿಂದ ಕೀರ್ತಿಶೇಷ ಸರೋಳ್ಯ ಆನಂದ ಆಳ್ವ ಕೀರ್ತಿಶೇಷ ಬೈಲು ಮೂಡುಕೆರೆ ಸುಮತಿ ಆಳ್ವ ಇವರ ಸ್ಮರಣಾರ್ಥವಾಗಿ ಎಸ್ಎಸ್ಎಲ್ಸಿ ಪಿಯುಸಿಯಲ್ಲಿ ಅಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹತ್ತನೇ ವರ್ಷದ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಸಮಾರಂಭ ಮಂಗಳೂರಿನ ಅಶೋಕನಗರದ ಹಿರಿಯ ಪ್ರಾಥಮಿಕ ಶಾಲಾ ಸಭಾಂಗಣದಲ್ಲಿ ನಡೆದಿದೆ. ಕಾರ್ಯಕ್ರಮಕ್ಕೆ ನಿವೃತ್ತ ಅಧ್ಯಾಪಕರಾದ ಕೆ ನಾರಾಯಣ್ ನಾಯಕ್, ಕರ್ನಾಟಕ ವಿಧಾನ ಪರಿಷತ್ ಶಾಸಕ ಕಿಶೋರ್ ಕುಮಾರ್ ಪುತ್ತೂರು ಇತರ ಗಣ್ಯರು ಸೇರಿ ದೀಪ ಪ್ರಜ್ವಲಿಸಿ ಚಾಲನೆ ನೀಡಿದರು. ಈ ವೇಳೆ ಈ ಹಿಂದೆ ಸಂಸ್ಥೆಯಿಂದ ಪ್ರತಿಭಾ ಪುರಸ್ಕಾರ ಪಡೆದು ಇದೀಗ ಉನ್ನತ ಮಟ್ಟದ ಸ್ಥಾನದಲ್ಲಿರುವ ಮೂವರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ನಡೆದಿದೆ. ಇನ್ನು ಈ ಸಮಾರಂಭದಲ್ಲಿ ತನ್ನ ಆರನೇ ವಯಸ್ಸಿನಲ್ಲಿ ಡರ್ಟ್ ಮೋಟಾರ್ ರೇಸ್ನಲ್ಲಿ ಸಾಧನೆಗೈದ ಸುರಾಗ್, ಭರತನಾಟ್ಯದಲ್ಲಿ ಸಾಧನೆಗೈದ ವಿದೂಷಿ ಅದಿತಿ ಪೂಜಾರಿಗೆ ಗೌರವ ಸನ್ಮಾನ ನಡೆದಿದ್ದು, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಂಗಳೂರು ಅಮೋಘ ಲಾಜಿಸ್ಟಿಕ್ ಪಾಲುದಾರರಾದ ಗಂಗಾಧರ್ ವಿ ಶೆಟ್ಟಿ ಬರ್ಕೆತೋಟ, ದಕ್ಷಿಣ ಕನ್ನಡ ಜಿಲ್ಲಾ ಇಂಟರ್ ಅಧ್ಯಕ್ಷರಾದ ಮನೋಹರ್ ಶೆಟ್ಟಿ ನಂದಬೆಟ್ಟು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನರೇಂದ್ರ ಮೋದಿಜಿಯವರು ಬಂದ ನಂತರ ಇರ್ತಕ್ಕಂಥ ಎಲ್ಲ ತಾಯಂದಿರಿಗೆ ಗೌರವ ಸಿಕ್ಕಿದೆ. ಸುಮಾರು ಇಪ್ಪತ್ತೆರಡು ಕೋಟಿ ಶೌಚಾಲಯ ನಿರ್ಮಾಣ ಮಾಡುವ ಮುಖಾಂತರ ಹೆಣ್ಮಕ್ಳು, ನಾನು ಬೀದರ್ ಗೊರಟ ಆ ಕಡೆ ಹೋಗಿ ಪ್ರವಾಸ ಮಾಡಬೇಕಾದ್ರೆ ಹೆಣ್ಮಕ್ಳು ಬೇಗ ಎದ್ದು ಚೊಂಬಿಡ್ಕೊಂಡು ಹೋಗೋ ಪರಿಸ್ಥಿತಿ ಇತ್ತು, ತುಂಬ ದುಃಖದ ಪರಿಸ್ಥಿತಿ ಇತ್ತು. ಇವತ್ತು ತುಂಬ ಅತ್ಯಂತ ಆತ್ಮಗೌರವದಿಂದ ಬದುಕುವಂಥ ರೀತಿಯಲ್ಲಿ ಇಲ್ಲಿಯ ಈ ದೇಶದ ನಾಯಕ ಆ ರೀತಿಯಾದಂಥ ಒಂದು ಗೌರವ ಸಿಗುವಾಗೆ ಮಾಡಿದ್ದಾರೆ ತಾಯಂದಿರಿಗೆ, ಹೆಣ್ಮಕ್ಳಿಗೆ. ಆದರೆ ನಮ್ಮ ಪಾತ್ರ ಇಲ್ಲಿ ಬರೆದಿದ್ದಾರೆ, ಸ್ವಚ್ಛತೆ ವಿಚಾರವಾಗಿ ಬರೆದಿದ್ದಾರೆ. ನಾವು ನರೇಂದ್ರ ಮೋದಿಜಿ ಅಂತ ನೂರ ನಲವತ್ತು ಕೋಟಿ ಜನ ನನ್ನ ಕುಟುಂಬ ಅಂತ ನಾನು ಕೆಲಸ ಮಾಡ್ತೇನೆ ಅಂತ, ನಾವು ಕೂಡ ಸ್ವಚ್ಛತೆಯ ವಿಚಾರ ಬಂದಾಗ ನಾವು ಕೂಡ ಅದೇ ರೀತಿ ಕೆಲಸ ಮಾಡಿದಾಗ ಇಡೀ ದೇಶ ನೂರ ನಲವತ್ತು ಕೋಟಿ ಒಂದು ಹೆಜ್ಜೆ ಮುಂದಿಡ್ಲಿಕ್ಕೆ ಸಾಧ್ಯತೆ ಉಂಟು ಬಂಧುಗಳೇ. ಇವತ್ತು ಪ್ರತಿಭಾ ಪುರಸ್ಕಾರದ ಮುಖಾಂತರ ಯಾವ ರೀತಿ ಅಂದ್ರೆ, ನಾನು ಮೊನ್ನೆ ಒಂದು ವಿಡಿಯೋ ನೋಡಿದೆ ಸುಜಿತನ.